ಆ ಸ್ಕೂಲಿಗೆ ಹೋದಾಗ ನನಗೆ ಅರ್ಥ ಆಯಿತು, ಇನ್ನು ಬರೋ ದಿನಗಳಲ್ಲಿ ಒಳ್ಳೆ ಡಾಕ್ಟರ್ ಸಿಗ್ಬೋದು, ಒಳ್ಳೆ ಇಂಜಿನಿಯರ್ ಸಿಗ್ಬೋದು, ಒಳ್ಳೆ ಮೇಷ್ಟ್ರು ಸಿಗೋದು ಭಾಳ ಕಷ್ಟ ಇದೆ, ಬಹಳ ಕಷ್ಟ ಇದೆ. ಈಗಂತೂ ನೋಡ್ತಾ ಇದ್ದೀನಿ, ಪ್ರಪಂಚದಾದ್ಯಂತ ಇಷ್ಟೊಂದು ಸಂಸ್ಥೆಗಳನ್ನು ಮಾಡಿದ್ದೀವಿ ನಾವು. ಒಂದೂ ನನ್ನದಲ್ಲ, ಒಂದೂ ನನ್ನದಲ್ಲ, ಎಲ್ಲ ಅವ್ರದ್ದೇ ಶಾಲೆಗಳು. ಅವ್ರ ಶಾಲೆ ಹೆಸರಿಟ್ಟೆ ಅವ್ರನ್ನ ಬೆಳೆಸಿ ಅವ್ರು ಬಿಟ್ಬಿಡೋದಷ್ಟೇ, ಅವ್ರು ಬೆಳೆಸ್ರಿ ಅಂತ. ಆ ಶಾಲೆಗಳನ್ನು ನೋಡಿದಾಗ ಅನಿಸ್ತದೆ ನನಗೆ, ಕೆಲಸ ಮಾಡಿದರೆ ಪ್ರೈಮರಿಯಲ್ಲಿ ಮಾಡಬೇಕು, ಸಸಿ ಸಣ್ಣದಿದ್ದಾಗಲೇ ಹಾಕಬೇಕು, ಕಡ್ಡಿ ಕೊಡಬೇಕು, ಒಂದು ಬೇಲಿ ಹಾಕಬೇಕು. ಈ ಚಿತ್ರ ನನ್ನ ಕಣ್ಣು ಒಂದು ಬಹಳ ಗಟ್ಟಿ ಕೂತ್ಕೊಂಡ್ಬಿಟ್ಟಿದೆ. ಸಸಿ ಸಣ್ಣದಿದ್ದಾಗ ಒಂದು ಬೇಲಿ ಹಾಕ್ತೀವಿ, ಒಂದು ಕಡ್ಡಿ ಕೊಡ್ತೇವೆ. ಕಡ್ಡಿ ಕೊಡದೆ ಹೋದರೆ ಗಿಡ ಸೊಟ್ಟಾಗಿ ಬರುತ್ತೆ, ರಸ್ತೆಗೆ ಅಡ್ಡ ಆಗುತ್ತೆ, KB ಅವ್ರು ಕತ್ತರಿಸಾಕ್ತಾರೆ, ಬೈತೀವರು, KB ಅವ್ರು ಕತ್ತರಿಸ್ಬಿಟ್ರು ನೋಡ್ರಿ ಗಿಡ ಅಂತ. ಸೀದಾ ಹೋಗಿದ್ರೆ ಯಾಕೆ ಕತ್ತರಿಸ್ತಾ ಇದ್ರು? ಸೀದಾ ಯಾಕೆ ಹೋಗಲಿಲ್ಲ? ಅದು ಕೊಡಬೇಕಾದ ಕಾಲದಲ್ಲಿ ಕಡ್ಡಿ ಕೊಡಲಿಲ್ಲ. ಯಾರು ಮೌಲ್ಯಗಳನ್ನು ಆ ಕಾಲಕ್ಕೆ ಹಾಕಲಿಲ್ವೋ ಅಡ್ಡದಾರಿ ಹಿಡಿತಾರೆ. ನಾ ಎಷ್ಟೋ ಸಲ ಹುಡುಗರನ್ನ ಬೈತೇವೆ, ಹುಡುಗರು ನನಗೆ ಇಷ್ಟನೇ ಆಗಲ್ಲ, ನಾನು ಯಾರನ್ನ ಬಗ್ಗೆನೂ ಬೈಬೇಕು ಅಂತ ಮನಸ್ಸಿಲ್ಲ, ನನ್ನ ಸ್ವಭಾವ ಅಲ್ಲ ಅದು. ಮಕ್ಕಳಿಗೆ ಅಯ್ಯೋ ಸಂಸ್ಕೃತಿನೇ ಇಲ್ಲ ಇವರಿಗೆ, ಏನೂ ಸಂಸ್ಕೃತಿ ಇಲ್ಲ ಹುಡುಗರಿಗೆ ಅಂತಾರೆ. ಅನ್ಬೇಡಿ, ಯಾಕಂದರೆ ನಿಮಗೆ ಸಂಸ್ಕೃತಿ ಇದೆ ಅಂತ ನಂಬಿಕೆ ಇದೆಯಾ? ನಿಮಗೆ ಸಂಸ್ಕೃತಿ ಇದೆ ಅಂತ ಅನಿಸಿದರೆ ನಿಮ್ಮ ಅಪ್ಪ ಅಮ್ಮ ಕೊಟ್ಟದ್ದದು. ಅವ್ರು ಸಣ್ಣಂದಿರ್ತಾರೆ, ನಿಮ್ಗೆ ಕಲಿಸಿದ್ರು ಅಂತ ನಿಮ್ಮ ಸಂಸ್ಕೃತಿ ಮೇಲೆ ಉಳ್ಕೊಂತು. ಮಕ್ಕಳಿಗೆ ಇಲ್ಲ ಅಂದ್ರೆ ನಾವು ಕಲಿಸಿಲ್ಲ ಅಂತ ಅರ್ಥ. ಆದ್ದರಿಂದ ಮಕ್ಕಳಿಗೆ ಸಂಸ್ಕೃತಿ ಇಲ್ಲ ಅಂದ್ರೆ ನಾವು ಕಲಿಸೋದ್ರಲ್ಲಿ ಸೋತಿದ್ದೀವಿ ಅಂತ ಅದನ್ನು ಮರಿಬಾರ್ದು ನಾವು ಯಾವಾಗಲೂ. ಆದ್ದರಿಂದ ನನಗೊಂದು ಹುಚ್ಚು ಹಿಡಿದು ಬಿಟ್ಟಿದೆ ಈಗ, ಏನು ಕಲಿಸಿದ್ರು ಮಕ್ಕಳಿಗೆ ಸಣ್ಣ ವಯಸ್ಸಿಗೆ ಕಲಿಸ್ಬೇಕು. ಆ ಕಲಿಸದೆ ಹೋದರೆ ಮುಂದೆ ಉಳಿಯಲ್ಲ. ಚಿಕ್ಕಂದಿನ ವಿದ್ಯೆ ಚೂಡಾರತ್ನ ಅಂತ ಹೇಳಿದ್ದು. ಅದಕ್ಕೆ ಹುಚ್ಚಿಡಿದು ಪ್ರೈಮರಿ ಶಾಲೆಗೆ ಹೋದದ್ದು. ನನಗನ್ಸಿ ಗೊತ್ತಾಗ್ಬಿಟ್ಟಿದೆ ಈಗ, PhD ಮಾಡಿಸೋದು ತುಂಬ ಸುಲಭ. ನರಳಿಯವರು ಮಾಡಿಸಿದ್ದಾರೆ ಸಾಕಷ್ಟು ಜನ PhDಗಳನ್ನು, ನಾನು ಒಂದಿಷ್ಟು ಜನ ಮಾಡಿಸಿದ್ದೀನಿ. ನನಗೆ ಅರ್ಥ ಆಯಿತು, PhD ಮಾಡಿಸೋಷ್ಟು ಸುಲಭದ ಕೆಲಸ ಜಗತ್ತಲ್ಲಿ ಇನ್ಯಾವುದೂ ಇಲ್ಲ. ಯಾಕಂದ್ರೆ ಅವ್ರಿಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ, ಇಬ್ಬರು ಕೂಡ ಹುಡುಕ್ಬೇಕಲ್ಲ. ಗೊತ್ತಿದ್ರೆ ರಿಸರ್ಚ್ ಹೆಂಗಾಗ್ತದೆ ಅದು. MSc ಹುಡುಗರು ಪಾಠ ಮಾಡೋದು ತುಂಬ ಸುಲಭ, ಅವ್ರ ಪ್ರಶ್ನೆ ಕೇಳೋದೇ ಇಲ್ಲ, ಯಾಕಂದ್ರೆ ಇಂಟರ್ನಲ್ ಅಸೆಸ್ಮೆಂಟ್ ನಿಮ್ಮ ಕಡೆ ಇರುತ್ತೆ. BSc ಹುಡುಗರು ಪಾಪ ಸುಸ್ತಾಗ್ಬಿಟ್ಟಿದ್ದಾರೆ ಅವರು, CETಗೆ ಆಗಿಲ್ಲ, ಏನೂ ಆಗಿಲ್ಲ. ಕೆಲವರು ಮಾತ್ರ ಆಸಕ್ತಿಯಿಂದ ಬಂದಿದ್ದಾರೆ, ಪ್ರಶ್ನೆ ಕೇಳಲ್ಲ ಅವರು. PUC ಹುಡುಗರನ್ನ ಮಾತಾಡ್ಸೋಂಗೆ ಇಲ್ಲ ನೀವು, ಯಾಕಂದ್ರೆ ಅವ್ರು PCMB, ಅವ್ರ ಅಪ್ಪ ಅಮ್ಮನ ಹೆಸರು ಕೂಡ ನೆನಪಿಲ್ಲ, ಈಗ 2 ವರ್ಷ ಆಗಿರ್ತಾರೆ. 10th ಹುಡುಗರು board examination, 9th preparation for board ಎಲ್ಲ ಬಂದು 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 ಕೊನೆಗೆ ನನಗನ್ಸಿದ್ದು ನಿಜವಾಗಲೂ ಏನಾದರೂ ಚೈತನ್ಯ ಬುಗ್ಗೆ ಉಳಿದಿದ್ರೆ ಅದು ಪೂರ್ವ ಪ್ರಾಥಮಿಕ ಹಂತದಲ್ಲಿ ಉಳ್ಕೊಂಡಿದೆ, ಪ್ರಾಥಮಿಕ ಹಂತದಲ್ಲಿ ಉಳ್ಕೊಂಡಿದೆ. ಅಲ್ಲಿ ಹಿಡಿಬೇಕ್ರಿ ಮಕ್ಕಳನ್ನು ನಾವು. ಎಷ್ಟು ಚಂದ ಮಕ್ಕಳ ಹತ್ರ ಹಾಡೋದು ಗೊತ್ತಾ? ಅವ್ರು ನಿಜವಾಗ್ಲೂ ನಮ್ಮ ಮನಸ್ಸು ಚೆನ್ನಾಗಿ ಆಗಬೇಕು ಅಂದ್ರೆ ಮಕ್ಕಳ ಹತ್ರ ಆಟ ಆಡಬೇಕು, ಅವ್ರಿಗೆ ಪಾಠ ಮಾಡಬೇಕು.